ಈ ವಿಡಿಯೋದಾಗ ನಾನು ನಿಮಗೆ ತಿಳಿಸ್ತೀನಿ ಹೆಂಗ ಒಂದ್ ಟೈಮ್ನಾಗ ಟಾಪ್ನಾಗ ಇದ್ದಂತ ನಮ್ಮ Sandalwood Film Industry ಇವತ್ತು ಪಾತಾಳಕ್ಕೆ ಬಿದ್ದತಿ ಅಂತ. ನನ್ನ ಮೇನ್ ಚಾನಲ್ನಾಗ ನಾನು ಮಾಡಿರೋಂಥ ಮೂವಿ ರೋಸ್ಟ್ಗಳೆಲ್ಲ ಮೆಜಾರಿಟಿ ಇದೇ ಟೈಮ್ ಪೀರಿಯಡ್ನಾಗ ಬಂದಿರೋಂಥ ಮೂವೀಸ್ಗಳು. ಬೇರೆ ಇಂಡಸ್ಟ್ರಿಯಿಂದ ಜನಗಳು ಬಂದು ಕನ್ನಡ ಫಿಲ್ಮ್ಸ್ ರೈಟ್ಸ್ ತಗೊಂಡೋಗಿ ಅವ್ರ ಭಾಷೆದಾಗ ರೀಮೇಕ್ ಮಾಡ್ತಿದ್ರು. ಮತ್ತೆ ಬೇಕಂತ ಹೀರೋಯಿನ್ಸ್ಗಳಿಗೆ ಒಂಥರ ಇಂಟಿಮೇಟ್ ಸೀನ್ಸ್ಗಳನ್ನ ಬೇಕಂತ ಬರೆಯೋದು, ಈ ತರದ್ದೆಲ್ಲ ಬಹಳ ಇದ್ವು. ಸೊ ಇದರಿಂದಾಗಿ ಬಹಳ ಜನ ಬೇರೆ ಬೇರೆ ದೇಶದ ವೆಬ್ ಸೀರೀಸ್ಗಳು ಮತ್ತೆ ಅಮೇಸಿಂಗ್ ಫಿಲಿಮ್ಸ್ಗಳನ್ನ ನೋಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಫಿಲಿಮ್ ಮೇಕರ್ಸ್ಗಳು ಜನರು ರೀಲ್ಸ್ ಮತ್ತೆ ಈ ತರ ಆನ್ಲೈನ್ ಅಲ್ಲಿ ಸೋಷಿಯಲ್ ಮೀಡಿಯಾ ನೋಡಿ ನೋಡಿ ಅವ್ರ ರಿಟೆನ್ಷನ್ ಸ್ಪ್ಯಾಮ್ ಕಮ್ಮಿ ಆಗೈತಿ, ಸೊ ಹಂಗಾಗಿ ಫಿಲಿಮ್ಸ್ ನ ನೋಡಕತ್ತಿಲ್ಲ ಅಂತ ಹೇಳ್ತಾರ. ಆಮೇಲೆ ಎಷ್ಟೋ ಜನ ಫಿಲಿಮ್ ಮೇಕರ್ಸ್ಗಳು ಇವತ್ತಿಗೂ ಆಡಿಯನ್ಸ್ನೇ ಬ್ಲೇಮ್ ಮಾಡಕತ್ತಾರ ಫಿಲಿಂ ಫ್ಲಾಪ್ ಆಗಿದ್ಕ. ಈ ವಿಡಿಯೋದಾಗ ನಾನು ನಿಮಗೆ ತಿಳಿಸ್ತೀನಿ ಹೆಂಗ ಒಂದ್ ಟೈಮ್ನಾಗ ಟಾಪ್ನಾಗ ಇದ್ದಂತ ನಮ್ಮ Sandalwood Film Industry ಇವತ್ತು ಪಾತಾಳಕ್ಕೆ ಬಿದ್ದತಿ ಅಂತ. ಯಾವ ತರ ಒಂದ್ ಟೈಮ್ನಾಗ ಕೋಟಿಗಟ್ಟಲೆ ಫಿಲ್ಮ್ಸ್ ಇಂದ ದುಡ್ದಂತ ಪ್ರೊಡ್ಯೂಸರ್ಸ್ಗಳು ಇವತ್ತು ಮನಿ ಮಠ ಮಾರ್ಕೊಂಡು ಬೀದಿಗೆ ಬಂದಾರ ಅಂತ. ವಾರಕ್ಕೆ ಒಂದ್ಸಲ ಥಿಯೇಟ್ರಿಗೆ ಹೋಗಿ ಫಿಲ್ಮ್ಸ್ ನೋಡ್ತಿದ್ದಂತ ಕನ್ನಡದ ಆಡಿಯನ್ಸು ಈಗ ವರ್ಷಕ್ಕೊಂದ್ಸಲ ಹೋದ್ರೆ ಸಾಕು ಅಂತ ಯಾಕೆ ಅನ್ಕೊಳಕತ್ತಾರ ಅನ್ನೋದ್ರ ಬಗ್ಗೆ ನಿಮಗೆ ಈ ವಿಡಿಯೋದಾಗ ಗೊತ್ತಾಕತಿ. ಸೊ ನನ್ನ ಹೆಸರು ದರ್ಶನ್, ನಾನು ಇವತ್ತು ನಿಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ Sandalwood Film Industry ಈ ತರ ಡೌನ್ ಫಾಲ್ ಆಗೈತಿ ಅಂತ. ನಮ್ Kannada Film Industry ಉಟ್ಕೊಂಡಿದ್ದು 1934ರಾಗ. ಅವಾಗ ರಿಲೀಸ್ ಆದಂತ ಫಸ್ಟ್ ಕನ್ನಡ ಫಿಲ್ಮ್ ಹೆಸರು ಸತಿ ಸುಲೋಚನಾ. ಆಮೇಲೆ ಬಂದಂತ ಸತ್ಯ ಹರಿಶ್ಚಂದ್ರ, ಭಕ್ತ ಪ್ರಹ್ಲಾದ ಮತ್ತೆ ಬಂಗಾರದ ಮನುಷ್ಯ ಅಂತ ಫಿಲಿಮ್ಸ್ಗಳು ಸ್ಟಾರ್ಟಿಂಗ್ ಸ್ಟೇಜ್ನಾಗ ಕನ್ನಡ ಫಿಲ್ಮ್ಸ್ ಬೆಳೆಯಕ ಬಹಳ ಹೆಲ್ಪ್ ಮಾಡಿದ್ವು. ಸೊ ಈ ಫಿಲ್ಮ್ಸ್ ಬೆಳೆಯೋದ್ರ ಜೊತೆಗೆ ರಾಜ್ಕುಮಾರ್ ಸರ್ ಅಂತ ಅಮೇಸಿಂಗ್ ಆಕ್ಟರ್ ಕೂಡ ಬಹಳ ಫೇಮಸ್ ಆಗ್ತಿದ್ರು ಮತ್ತೆ ಸೂಪರ್ ಸ್ಟಾರ್ ಆಗಿ ಕನ್ವರ್ಟ್ ಆಗತ್ತಿದ್ರು. ಇವ್ರು ಆಕ್ಟ್ ಮಾಡಿರೋಂತ ಬಂಗಾರದ ಮನುಷ್ಯ ಫಿಲಿಮು ಆಗಿನ ಕಾಲದಾಗ 2 ವರ್ಷ ಕಂಟಿನ್ಯೂಸ್ಲಿ ಥಿಯೇಟರ್ನಾಗ ಓಡಿತ್ತು. ಬಟ್ ಈಗಿನ ಕಾಲದ ಫಿಲಿಮ್ಸ್ 2 ದಿನನೂ ಥಿಯೇಟರ್ ಓಡಲ್ಲ. ಸೊ ಆ ಟೈಮ್ನಾಗ ವಿಷ್ಣು ಸರ್ ಅಂತ ಅಮೇಸಿಂಗ್ ಆಕ್ಟರ್ ಮತ್ತೆ ನಾಗರಾವು ಅಂತ ಅಮೇಸಿಂಗ್ ಫಿಲ್ಮ್ ಕೂಡ ಕಂಟಿನ್ಯೂಸ್ಲಿ ಹೊಸದಾಗಿ ಹಿಟ್ ಆಗತ್ತಿದ್ವು. ಸೊ ಡೈರೆಕ್ಟ್ ಆಗಿ ಹೇಳ್ಬೇಕಂದ್ರ 1970s ಇಂದ 2000 ವರೆಗೂ ಬಂದಂತ ಎಲ್ಲಾ ಫಿಲ್ಮ್ಸ್ಗಳು ಹಿಟ್ ಆಗ್ತಿದ್ವು. ಇಲ್ಲಾಂದ್ರೆ ಹಾಕಿರೋ ಬಂಡವಾಳನಾದ್ರೂ ಅಟ್ಲೀಸ್ಟ್ ವಾಪಸ್ ತೆಗೆದು ಕೊಡ್ತಿದ್ವು. ಇದಕ್ಕೆ ಮೇನ್ ರೀಸನ್ ಫಿಲ್ಮಿನ ಬಜೆಟ್ ಕೂಡ ಸಣ್ಣದಿರ್ತಿತ್ತು ಮತ್ತೆ ಆಕ್ಟರ್ಸ್ ಗಳ ಫೀಸ್ ಸತಿಗೂ ಸಣ್ಣದಿರ್ತಿತ್ತು. ಆಕ್ಚುಲಿ ಇದೇ ಟೈಮ್ನಾಗ ಶಂಕರ್ ನಾಗ್, ಅನಂತ್ ನಾಗ್ ಮತ್ತೆ ಕಾಶಿನಾಥ್ ಸರ್ ಅಂತ ಅಮೇಸಿಂಗ್ ಫಿಲ್ಮ್ ಮೇಕರ್ಸ್ ಕೂಡ ಬರಕತ್ತಿದ್ರು. ಆಕ್ಚುಲಿ ಈ ಒಂದು ಟೈಮ್ ಪೀರಿಯಡ್ ನ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯ ಗೋಲ್ಡನ್ ಎರಾ ಅಂತ ಕರೀತಾರ. ಈ ಟೈಮ್ನಾಗ ಬೇರೆ ಇಂಡಸ್ಟ್ರಿಯಿಂದ ಜನಗಳು ಬಂದು ಕನ್ನಡ ಫಿಲ್ಮ್ಸ್ ರೈಟ್ಸ್ ತಗೊಂಡೋಗಿ ಅವ್ರ ಭಾಷೆದಾಗ ರೀಮೇಕ್ ಮಾಡ್ತಿದ್ರು. ಆಮೇಲೆ ಆಗಿನ ಕಾಲದ ಆಕ್ಟರ್ಸ್ಗಳ ನಡುವೆ ಮತ್ತೆ ಸ್ಟಾರ್ಸ್ಗಳ ನಡುವೆ ರಿಯಲ್ ಫ್ರೆಂಡ್ಶಿಪ್ ಮತ್ತೆ ಬಾಂಡಿಂಗ್ ಇತ್ತು. ಆಮೇಲೆ ಅವ್ರು ಮಾಡ್ತಿದ್ದಂಥ ಪ್ರತಿಯೊಂದು ಫಿಲ್ಮ್ಸ್ಗಳಿಗೂ ಏನಾದ್ರು ಒಂದು ಸೋಷಿಯಲ್ ಮೆಸೇಜ್ ಇರೋದು, ಇಲ್ಲ ಅಟ್ಲೀಸ್ಟ್ ಒಳ್ಳೆ ಕಂಟೆಂಟ್ ಇರೋದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ರಾಜ್ಕುಮಾರ್ ಸರ್ ಆಕ್ಟ್ ಮಾಡಿರೋಂಥ ಬಂಗಾರದ ಮನುಷ್ಯ ಫಿಲಿಂ. ಈ ಫಿಲಿಮ್ನ ನೋಡಿ ಎಷ್ಟೋ ಜನ ಸಿಟಿಯಾಗಿರೋಂಥ ತಮ್ಮ ವರ್ಕ್ಗಳನ್ನ ಬಿಟ್ಟು ಅಗ್ರಿಕಲ್ಚರ್ ಮಾಡಕ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಈ ಟೈಮ್ನಾಗ ಬಂದಂತ ಸಾಂಗ್ಸ್ಗಳು ಎಷ್ಟರ ಮಟ್ಟಿಗೆ ಚೆನ್ನಾಗಿದ್ವಪ್ಪ ಅಂದ್ರೆ ಇವತ್ತಿಗೆ ಸತಿಗೂ ಅದನ್ನ ರಿಪೀಟೆಡ್ ಆಗಿ ಕೇಳ್ತಾರೆ ಜನರು. ಸೊ ಡೈರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಎವರ್ ಗ್ರೀನ್ ಸಾಂಗ್ಸ್ಗಳು. ಸೊ ಕನ್ನಡ ಫಿಲ್ಮ್ ಇಂಡಸ್ಟ್ರಿದು ಈ ಒಂದು ಎರ ಮುಗೀತಿದ್ದಂಗ ಹೊಸ ಆಕ್ಟರ್ಸ್ಗಳು ಉಟ್ಕೊಳಕ್ ಸ್ಟಾರ್ಟ್ ಆದ್ರು. For example Sudeep sir, Darshan sir ಮತ್ತೆ ಉಪೇಂದ್ರ ಸರ್ ಅಂತ ಅಮೇಸಿಂಗ್ ಮತ್ತೆ ಕ್ರಿಯೇಟಿವ್ ಆಕ್ಟರ್ಸ್ ಕಮ್ ಡೈರೆಕ್ಟರ್ಸ್ಗಳು ಈ ಫೀಲ್ಡಿಗೆ ಬರಕ್ ಸ್ಟಾರ್ಟ್ ಮಾಡಿದ್ರು.
ಇನ್ನು ಉಪೇಂದ್ರ ಸರ್ ಮಾಡಿದಂತ ಉಪೇಂದ್ರ ಫಿಲ್ಮು ಆಗಿನ ಟೈಮ್ನಾಗ ಬಹಳ ಯೂನಿಕ್ ಮತ್ತೆ ಬಹಳ ವಿಚಿತ್ರವಾಗಿರೋಂಥ ಫಿಲ್ಮ್ ಆಗಿತ್ತು. ಅಂದ್ರೂ ಕೂಡ ಅದು ಹಿಟ್ ಆಗಿತ್ತು ಅವಾಗ. ಸೊ ಈ ಒಂದು ಫಿಲ್ಮು ಆಗಿನ ಟೈಮ್ನಾಗ ಅಂದ್ರೆ ಅವಾಗ 15 ಕೋಟಿ ದುಡಿದಿತ್ತು ಬಾಕ್ಸ್ ಆಫೀಸ್ನಾಗ. ಇನ್ನು ಸುದೀಪ್ ಸರ್ ಮಾಡಿದಂತ ಸ್ಪರ್ಶ ಫಿಲ್ಮ್ ಆಗಿರ್ಬೋದು, ಆಮೇಲೆ ದರ್ಶನ್ ಸರ್ ಮಾಡಿದಂತ ಮೆಜೆಸ್ಟಿಕ್ ಫಿಲ್ಮ್ಗಳು ಕೂಡ ಹಿಟ್ ಆಗಿ ಇವ್ರುಗಳು ಕೂಡ ಸ್ಟಾರ್ಸ್ ಆಗಿ ಎಸ್ಟಾಬ್ಲಿಷ್ ಆಗಿದ್ರು. ನೆಕ್ಸ್ಟ್ 2000 ಇಂದ 2010 ನಡುವೆ ಬಂದಂತ ಫಿಲ್ಮ್ಸ್ಗಳು ಬಹಳ ಡಿಫ್ರೆಂಟ್ ಆಗಿ ಮತ್ತೆ ಬಹಳ ಎಕ್ಸ್ಪೆರಿಮೆಂಟಲ್ ಆಗಿ ಇದ್ವು. ಆಮೇಲೆ ಈ ಫಿಲ್ಮ್ಸ್ಗಳಾಗ ರಿಯಾಲಿಟಿ ಕೂಡ ಬಹಳ ಇನ್ವಾಲ್ವ್ ಮಾಡಿ ಫಿಲ್ಮ್ಸ್ ನ ತೆಗಿತಿದ್ರು. ಇದಕ್ಕೆ ಎಕ್ಸಾಂಪಲ್ ಅಂದ್ರೆ ಆಗಿನ ಕಾಲದಾಗ ಬಹಳ ಪೀಕ್ ನಾಗಿದ್ದಂತ ರೌಡಿಸಮ್ ಆಗಿರ್ಬೋದು, ಮತ್ತೆ ಇಲ್ಲ ಅಂದ್ರೆ ಅಂಡರ್ ವರ್ಲ್ಡ್ ನಾಗಿರೋಂಥ ರೌಡಿಗಳ ಸ್ಟೋರೀಸ್ ತಗೊಂಡು ಫಿಲ್ಮ್ಸ್ ನ ಮಾಡ್ತಿದ್ರು. ಸೊ ಅದಕ್ಕೆ ನೀವು ನೋಡ್ಬೋದು ಆ ಟೈಮ್ ರಿಲೀಸ್ ಆದಂತ ಎಲ್ಲ ಫಿಲ್ಮ್ನಾಗೂ ರೌಡಿಸಮ್ ಬಗ್ಗೆ ಏನಾದ್ರು ಒಂದು ಎಲಿಮೆಂಟ್ ಇರೋದು, ಆಮೇಲೆ ಲವ್ ಸ್ಟೋರಿ ಒಂದು ಟ್ರ್ಯಾಕ್ ಆಗಿ ಹೋಗ್ತಿರೋದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ದರ್ಶನ್ ಸರ್ ಆಕ್ಟ್ ಮಾಡಿರಂತ ಕರಿಯ ಫಿಲ್ಮ್ ಮತ್ತೆ ಶಿವರಾಜ್ ಕುಮಾರ್ ಸರ್ ಆಕ್ಟ್ ಮಾಡಿರಂತ ಜೋಗಿ ಫಿಲ್ಮ್. ಆಮೇಲೆ ಇದೇ ಟೈಮ್ನಾಗ ಮುಂಗಾರು ಮಳೆ ಮತ್ತೆ ದುನಿಯಾ ಈ ತರದ್ದು ಡಿಫ್ರೆಂಟ್ ಮತ್ತೆ ನ್ಯೂ ಏಜ್ ಫಿಲ್ಮ್ಸ್ ಕೂಡ ಬರಕತ್ತಿದ್ವು ಮತ್ತೆ ಹಿಟ್ ಕೂಡ ಹಾಕತ್ತಿದ್ವು ಅವು. ಆ ಟೈಮ್ನಾಗ ಇಂಟರ್ನೆಟ್ಟಿನ ಎಕ್ಸ್ಪೋಜರ್ ಆ ಲೆವೆಲ್ಗೆ ಇಲ್ದಿರೋ ಕಾರಣ ರೀಮೇಕ್ಸ್ ಕೂಡ ಬಹಳ ಆಗ್ತಿದ್ವು. ಎಷ್ಟೇ ರೀಮೇಕ್ ಮಾಡಿದ್ರು ಜನರು ಥಿಯೇಟ್ರಿಗೆ ಬಂದು ಫಿಲ್ಮ್ಸ್ ನ ನೋಡಿ ಹಿಟ್ ಮಾಡಿಸ್ತಿದ್ರು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಚೆಲುವಿನ ಚಿತ್ತಾರ. ಆಕ್ಚುಲಿ ಈ ಫಿಲ್ಮು ತಮಿಳ್ನಾಗಿರೋಂಥ ಕಾದಲ್ ಅನ್ನೋ ಫಿಲ್ಮಿನ ರೀಮೇಕು. ಇದು ಆಕ್ಚುಲಿ ಗಳಿಸಿದ್ದು ಬಾಕ್ಸ್ ಆಫೀಸ್ನಾಗ 30 ಕೋಟಿ. ಆಮೇಲೆ ಈ ತರದ್ದು ಹೊಸ ಹೊಸ ಫಿಲ್ಮ್ಸ್ ಬರ್ಬೇಕಾರ ಗಣೇಶ್ ಸರ್, ದುನಿಯಾ ವಿಜಯ್ ಸರ್ ಮತ್ತೆ ಅಜಯ್ ರಾವ್ ಸರ್ ಅಂತ ನ್ಯೂ ಏಜ್ ಆಕ್ಟರ್ಸ್ಗಳು ಕೂಡ ಬಂದ್ರು. ಇದೇ ಟೈಮ್ ಪೀರಿಯಡ್ನಾಗ ಮೊಗ್ಗಿನ ಮನಸ್ಸು ಫಿಲ್ಮು ರಿಲೀಸ್ ಆಗಿ ಯಶ್ ಸರ್ ಕೂಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ರು. ಆಮೇಲೆ ಈ ಟೈಮ್ನಾಗ ಆಕ್ಟರ್ಸ್ಗಳು ಮತ್ತೆ ಹೀರೋಸ್ಗಳು ಪ್ರೊಡ್ಯೂಸರ್ಸ್ಗಳ ಬಗ್ಗೆನೂ ಯೋಚನೆ ಮಾಡ್ತಿದ್ರು. ಅವ್ರಿಗೇನಾರ ಲಾಸ್ ಆತಪ್ಪ ಅಂದ್ರೆ ಇಮಿಡಿಯೇಟ್ಲಿ ಅವ್ರು ನೆಕ್ಸ್ಟ್ ಫಿಲ್ಮ್ನಾಗ ಅವ್ರು ಪ್ರೊಡ್ಯೂಸ್ ಮಾಡೋಕ್ಕೋಸ್ಕರ ಅವರಿಗೆ ಫ್ರೀ ಡೇಟ್ಸ್ ಕೊಡ್ತಿದ್ರು. ಸೊ ಡೈರೆಕ್ಟಾಗಿ ಹೇಳ್ಬೇಕಂದ್ರೆ ಹೀರೋಸ್ಗಳು ಪ್ರೊಡ್ಯೂಸರ್ಸ್ಗಳನ್ನ ಉಳ್ಸಕ್ ಟ್ರೈ ಮಾಡ್ತಿದ್ರು. ನೆಕ್ಸ್ಟ್ 2010ರಿಂದ 20 ನಡುವೆ ಬಂದಂಥ ಟೈಮು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಭಾಳ ಡಿಫ್ರೆಂಟು ಮತ್ತೆ ಭಾಳ ಟ್ರಿಕ್ಕಿ ಆಗಿತ್ತು. ಯಾಕಂದ್ರೆ ಈ ಟೈಮ್ನಾಗ ಫಿಲಿಮ್ಸ್ಗಳು ಬಂದು ಹಿಟ್ ಏನೋ ಆಗಕತ್ತಿದ್ವು, ಬಟ್ ಅದ್ರ ಜೊತೆಗೆ ಭಾಳ ಫ್ಲಾಪ್ ಫಿಲಿಮ್ಸು ಬರಾಕತ್ತಿದ್ವು. ಮತ್ತು ಅವು ಯಾವಾಗ ಥಿಯೇಟ್ರಿಗೆ ಬಂದ್ವು, ಯಾವಾಗ ಥಿಯೇಟ್ರಿಂದ ಹೊರಗೆ ಹೋದ್ವು ಅಂತ ಜನರಿಗೆ ಗೊತ್ತೇ ಹಾಕಿದ್ದಿಲ್ಲ. ಆಮೇಲೆ ಈ ಟೈಮ್ನಾಗ ಮುಂಚೆ ಫಿಲಿಮ್ಸ್ನಾಗ ಇರೋಂಥ ಸೋಷಿಯಲ್ ಮೆಸೇಜಿಂಗ್ ಇರಲಿಲ್ಲ, ಮತ್ತೆ ಆ ಒಂದು ಸ್ಟೋರಿ ಲೈನ್ ಆಗಿರ್ಬೋದು, ಆಮೇಲೆ ಡೈರೆಕ್ಷನ್ ಆಗಿರ್ಬೋದು, ಆಮೇಲೆ ಸಾಂಗ್ಸ್ಗಳಾಗಿರ್ಬೋದು ಅಷ್ಟು ಚೆನ್ನಾಗಿರ್ತಿದ್ದಿಲ್ಲ. ನನ್ನ ಮೇನ್ ಚಾನಲ್ನಾಗ ನಾನು ಮಾಡಿರೋಂಥ ಮೂವಿ ರೋಸ್ಟ್ಗಳೆಲ್ಲ ಮೆಜಾರಿಟಿ ಇದೇ ಟೈಮ್ ಪೀರಿಯಡ್ನಾಗ ಬಂದಿರೋಂಥ ಮೂವೀಸ್ಗಳು. ಸೊ ಅದ್ರಾಗ ನೀವು ಅರ್ಥ ಮಾಡ್ಕೋಬೋದು ಈ ಟೈಮ್ನಾಗ ಬಂದಂಥ ಮೂವೀಸ್ಗಳು ಎಷ್ಟೊಂದು ಚೆನ್ನಾಗಿದ್ವು ಅಂತ. ಈ ಟೈಮ್ನಾಗ ಬಂದಂಥ ಎಲ್ಲ ಮೂವೀಸ್ಗಳು ಒಂದು ಪ್ಯಾಟ್ರನ್ನ ಫಾಲೋ ಮಾಡ್ತಿದ್ವು. ಯೂಶಲಿ ಫಿಲಿಮ್ ಫುಲ್ಲು ಒಂದು ಲವ್ ಸ್ಟೋರಿ ಇರೋದು, ಆಮೇಲೆ ಒಂದು ಫೈಟು, ಐಟಮ್ ಸಾಂಗು ಮತ್ತೆ ಬೇಕಂತ ಅನ್ನೆಸೆಸರಿ ಎಮೋಷನಲ್ ಡೈಲಾಗ್ಸ್ಗಳು ಇರ್ತಿದ್ವು. ಸೇಮ್ ಪ್ಯಾಟರ್ನ್ ಯೂಸ್ ಮಾಡಿ ಎಲ್ಲರೂ ಫಿಲಿಮ್ ಮಾಡ್ಬೇಕಾರ ಅಟ್ಲೀಸ್ಟ್ ಕೆಲವು ಫಿಲ್ಮ್ಗಳು ಬಹಳ ಡಿಫ್ರೆಂಟ್ ಇದ್ವು ಮತ್ತೆ ಆ ಟೈಮಾಗ ಹಿಟ್ ಕೂಡ ಆಗಿದ್ವು. ಫಾರ್ ಎಕ್ಸಾಂಪಲ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಮತ್ತೆ ಗೂಗ್ಲಿ, ಕೆಂಪೇಗೌಡ, ಹುಡುಗರು ಮತ್ತೆ ಲೂಸಿ ಅಂತ ಫಿಲಿಮ್ಗಳು, ಅಂದ್ರೆ ಲೂಸಿ ಅಂತ ಹೊಸ ಮತ್ತೆ ಡಿಫ್ರೆಂಟ್ ಐಡಿಯಾ ಇರೋಂಥ ಫಿಲಿಮ್ಗಳು ಕೂಡ ಹಿಟ್ ಆಗಾಕತ್ತಿದ್ವು. ಬಟ್ ಈ ಟೈಮಿಂದು ಮೇನ್ ನೆಗೆಟಿವ್ ಪಾಯಿಂಟ್ ಏನಪ್ಪಾ ಅಂದ್ರೆ ಈ ಟೈಮ್ನಾಗ ಎಲ್ಲ ಫಿಲಿಮ್ನಾಗೂ ಐಟಮ್ ಸಾಂಗ್ಸ್ಗಳು ಇರ್ತಿದ್ವು. ಆಮೇಲೆ ಬೇಕಂತ ಹೆಣ್ಮಕ್ಳನ್ನ ಭಾಳ ಆಬ್ಜೆಕ್ಟಿಫೈ ಮಾಡಿ ತೋರ್ಸೋದು, ಮತ್ತೆ ಬೇಕಂತ ಹೀರೋಯಿನ್ಸ್ಗಳಿಗೆ ಒಂಥರ ಇಂಟಿಮೇಟ್ ಸೀನ್ಸ್ಗಳನ್ನ ಬೇಕಂತ ಬರೆಯೋದು, ಈ ಥರದ್ದೆಲ್ಲ ಭಾಳ ಇದ್ವು. ಸೊ ಹಂಗೋ ಹಿಂಗೋ ನಾರ್ಮಲ್ ಆಗಿ ಹಿಟ್ಟು ಫ್ಲಾಪ್ ಕೊಟ್ಕೊಂತ ಹೋಗ್ತಿದ್ದಂಥ Sandalwood ಫಿಲ್ಮ್ ಇಂಡಸ್ಟ್ರಿಗೆ ಟರ್ನಿಂಗ್ ಪಾಯಿಂಟ್ ಬಂದಿದ್ದು 2018ರಾಗ. ಯಾಕಂದ್ರೆ ಈ ವರ್ಷ ರಿಲೀಸ್ ಆಗಿದ್ದಂಥ ಫಿಲಿಮು
KGF Chapter 1.
KGF Chapter 1. So ಈ ಫಿಲ್ಮಿನ ಸ್ಟೋರಿನ ಬರೆದು ಡೈರೆಕ್ಟ್ ಮಾಡಿದ್ದು ಪ್ರಶಾಂತ್ ನೀಲ್ ಅವರು. ಇದನ್ನ ಪ್ರೊಡ್ಯೂಸ್ ಮಾಡಿದ್ದು ಹೊಂಬಾಳೆ ಫಿಲಿಮ್ಸ್. ಆಮೇಲೆ ಈ ಫಿಲಿಮ್ನಾಗ ಮೇನ್ ಲೀಡ್ ಆಗಿ ಆಕ್ಟಿಂಗ್ ಮಾಡಿದ್ದು ರಾಕಿಂಗ್ ಸ್ಟಾರ್ ಯಶ್ ಅವರು. 80 ಕೋಟಿ ಬಜೆಟ್ ಮಾಡಿದಂತ KGF Chapter 1 film all over ಇಂಡಿಯಾದಾಗ 250 ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡ್ತು. ಆಕ್ಚುಲಿ ಪ್ಯಾನ್ ಇಂಡಿಯಾ ಲೆವೆಲ್ನಾಗ ಈ ಲೆವೆಲ್ ಫೇಮಸ್ ಆಗಿದ್ದಂತ ಕನ್ನಡದ ಫಸ್ಟ್ ಫಿಲಿಮ್ ಇದು. ಸೊ ಈ ಟರ್ಮ್ ಪ್ಯಾನ್ ಇಂಡಿಯಾ ಫಿಲಿಮ್ ಅನ್ನೋ ಟರ್ಮ್ ಉಟ್ಕೊಂಡಿದ್ದೆ ಈ ಫಿಲಿಮ್ ಇಂದ. ಸೊ ಇಂಥ ದೊಡ್ಡ ಸಕ್ಸಸ್ಫುಲ್ ಫಿಲಿಮ್ ಕೊಟ್ಟು 2 ವರ್ಷ ಆಗ್ತಿದ್ದಂಗೆ ಕೋವಿಡ್ ಬಂದು ಲಾಕ್ ಡೌನ್ ಆಕತಿ. ಸೊ ನಮ್ ಕನ್ನಡ ಆಡಿಯನ್ಸ್ ಇಂದು ಮೈಂಡ್ ಸೆಟ್ ಮತ್ತೆ ಫಿಲಿಮ್ ನ ನೋಡೋ ಅಂತ ಪಾಯಿಂಟ್ ಆಫ್ ವ್ಯೂ ಚೇಂಜ್ ಆಗಿದ್ದು ಈ ಕೋವಿಡ್, ಅಂದ್ರೆ ಈ ಲಾಕ್ ಡೌನ್ ಟೈಮ್ನಾಗ. ಸೊ ಈ ಟೈಮ್ನಾಗ ಜನರು ಬಹಳ ಖಾಲಿ ಇದ್ರು ಮತ್ತೆ ಬಹಳ ಅವ್ರ ಹತ್ರ ಫ್ರೀ ಟೈಮ್ ಇತ್ತು ಮತ್ತೆ ಇಂಟರ್ನೆಟ್ ಕೂಡ ಇತ್ತು. ಸೊ ಇದರಿಂದಾಗಿ ಬಹಳ ಜನ ಬೇರೆ ಬೇರೆ ದೇಶದ ವೆಬ್ ಸೀರೀಸ್ಗಳು ಮತ್ತೆ ಅಮೇಸಿಂಗ್ ಫಿಲಿಮ್ಸ್ ಗಳನ್ನ ನೋಡಕ್ ಸ್ಟಾರ್ಟ್ ಮಾಡಿದ್ರು. ಈಗ ಆಕ್ಚುಲಿ ಕನ್ನಡ ಆಡಿಯನ್ಸ್ ಗಳಿಗೆ ಗೊತ್ತಾಯ್ತು ರಿಯಲ್ ಫಿಲಿಮು ಮತ್ತೆ ಇಷ್ಟ ದಿನ ನಾವು ನೋಡ್ತಿದ್ದಂತ ಫಿಲಿಮ್ಗಳ ನಡುವೆ ಏನ್ ಡಿಫ್ರೆನ್ಸ್ ಇತ್ತು ಅಂತ. ಇದೇ ಟೈಮ್ನಾಗ ಬೇರೆ ಭಾಷಾ ಆಡಿಯನ್ಸ್ ಕೂಡ KGF Chapter 1 ನ OTT ನೋಡಕತ್ತಿದ್ರು. ಸೊ ಲಾಕ್ ಡೌನ್ ಓಪನ್ ಆಗಿ ಎಲ್ಲ ನಾರ್ಮಲ್ ಆಗ್ತಿದ್ದಂಗ ಹೊಸ ಹೊಸ ಫಿಲಿಮ್ಸ್ಗಳು ಥಿಯೇಟ್ರಿಗೆ ರಿಲೀಸ್ ಆಗಕ್ ಸ್ಟಾರ್ಟ್ ಆದವು. ಬಟ್ ಪ್ರಾಬ್ಲಮ್ ಏನಂದ್ರ ಮುಂಚೆ ಯಾವ ತರ ಜನರು ಥಿಯೇಟ್ರಿಗೆ ಬರ್ತಿದ್ರು ಆ ತರ ಬರೋದನ್ನ ಸ್ಟಾಪ್ ಮಾಡಿದ್ರು. ಯಾಕಪ್ಪ ಅಂದ್ರೆ ಲಾಕ್ ಡೌನ್ ಟೈಮ್ನಾಗ ಬೇರೆ ಬೇರೆ ಭಾಷೆಯ ಫಿಲಿಮ್ಸ್ಗಳನ್ನ ನೋಡಿ ಜನರದು ಮೈಂಡ್ ಸೆಟ್ ಚೇಂಜ್ ಆಯ್ತು. ಬಟ್ ಫಿಲಿಮ್ ಮೇಕರ್ಸ್ಗಳ ಮೈಂಡ್ ಸೆಟ್ ಅದೇ ತರ ಬ್ಯಾಕ್ವರ್ಡೇ ಉಳ್ಕೊಂಡ್ಬಿಡ್ತು. ಈ ಒಂದು ಟೈಮ್ ಪೀರಿಯಡ್ನಾಗ ರಿಲೀಸ್ ಆದಂತ ಫಿಲಿಮ್ಸ್ಗಳ ಪ್ರೊಡ್ಯೂಸರ್ಸ್ಗಳು ಬಹಳ ಲಾಸ್ಗಳನ್ನ ಅನುಭವಿಸಿದ್ರು. ಇದಕ್ಕೆ ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ಗಜಾನನ ಅಂಡ್ ಗ್ಯಾಂಗ್ ಅಂತ ಫಿಲಿಮ್ ಐತೊಂದು. ಈ ಫಿಲಿಮಿನ ಪ್ರೊಡ್ಯೂಸರು ಲಕ್ಷಗಟ್ಟಲೆ ಮತ್ತೆ ಕೋಟಿಗಟ್ಟಲೆ ಬಂಡವಾಳ ಹಾಕಿ ಈ ಫಿಲಿಮ್ನ ತೆಗೆದ್ರು. ಬಟ್ ಈ ಫಿಲ್ಮು ಬಾಕ್ಸ್ ಆಫೀಸ್ ಅಂದ್ರೆ ಥಿಯೇಟರ್ಗ ಎಷ್ಟು ಕಲೆಕ್ಟ್ ಮಾಡ್ತಂತ ಅವ್ರ ಬಾಯಿಂದಾನ ಕೇಳ್ರಿ.
ಸೊ ಅದು ಏನು ದೊಡ್ಡ ಮಟ್ಟದ ಹಣನ ತಂದುಕೊಡ್ಲಿಲ್ಲ. ಅದು ಒಂದು 4 ಲಕ್ಷ ರೂಪಾಯಿ ಬಂತು ಅಷ್ಟೇ ಥಿಯೇಟ್ರಿಕಲಿ, ಹೆಚ್ಚು ಬರಲಿಲ್ಲ.
ಕೆಲವು ಕಡೆ ಫಿಲಿಮ್ಸ್ಗಳು ಈ ಲೆವೆಲ್ಗೆ ಲಾಸ್ ಮಾಡ್ಕೊಂತಿದ್ರ. ಬಟ್ ಈ ಕಡೆ ಸೈಡ್ KGF Chapter 2 ಅಂತ ಫಿಲಿಮು ಆಲ್ ಓವರ್ ಇಂಡಿಯಾ ತುಂಬಾ, ಆಲ್ ಓವರ್ ವರ್ಲ್ಡ್ ತುಂಬಾ ಫೇಮಸ್ ಆಗಿ 1000 ಕೋಟಿ ಗಳಿಸ್ತಿತ್ತು. ಬಟ್ KGF Chapter 2 ಈ ಲೆವೆಲ್ಗೆ ಹಿಟ್ಟಾಕ್ ಮೇನ್ ರೀಸನ್ ಕೋವಿಡ್ ಟೈಮ್ನಾಗ ಜನರು KGF Chapter 1 ನೋಡಿದ್ದು. ಸೊ ಚಾಪ್ಟರ್ 2 ರಿಲೀಸ್ ಹಾಕಿಂತ ಮುಂಚೆ ಎಲ್ಲರೂ OTTಗ ಚಾಪ್ಟರ್ 1 ನೋಡಿ ವೇಟ್ ಮಾಡ್ಕೊಂತ ಕುಂತಿದ್ರು ಥಿಯೇಟ್ರಿಗೆ ಹೋಗಿ ನೋಡೋಣ ಅಂತ. ನೆಕ್ಸ್ಟ್ ಬಂದಂತ ಮೇನ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ KGF Chapter 2 ಮತ್ತೆ 1 ಮಾಡಿದಂತ ದೊಡ್ಡ ಮಾರ್ಕೆಟ್ನ ಕನ್ನಡದ ಫಿಲಿಮ್ಸೇ ಹೋಗಿ ಬೇರೆ ಭಾಷೆದಾಗ ಹಾಳು ಮಾಡ್ಕೊಂಡ್ ಬಂದ್ವು. ಈಗ ಹೆಂಗಾಗಿತ್ತಂದ್ರ ಪ್ರತಿಯೊಂದು ಸ್ಟಾರ್ ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ ಫಿಲಿಮ್ ಮಾಡಕ್ ಹೋದ್ರು. ಆಮೇಲೆ ಅದೆಲ್ಲ ಕೆಟ್ಟೋಗಿ ಬಾಕ್ಸ್ ಆಫೀಸ್ನಾಗ ಮತ್ತೆ ಪ್ರೊಡ್ಯೂಸರ್ಸ್ಗಳಿಗೆ ಹೆವಿ ಲಾಸ್ ಆತು. ಈ ಲಾಸ್ಗಳು ಎಷ್ಟು ಮಟ್ಟಿಗೆ ಇದ್ವಪ್ಪ ಅಂದ್ರೆ ಎಷ್ಟೋ ಜನ ಪ್ರೊಡ್ಯೂಸರ್ಸ್ಗಳು ಅವ್ರ ಮನಿ ಮಠ ಎಲ್ಲ ಮಾರ್ಕೊಂಡ್ಬಿಟ್ರು. ಆಮೇಲೆ ಫಿಲಿಂ ಮೇಕರ್ಸ್ಗಳ ತಲೆಗ ಪ್ಯಾನ್ ಇಂಡಿಯಾ ಲೆವೆಲ್ ಫಿಲಿಂ ಮಾಡಿದ್ರೆ ಮಾತ್ರ ಹಿಟ್ಟಾಕತಿ ಅನ್ನೋ ಒಂದು ಚೇಂಜ್ ಕೂಡ ಬಂತು. ಇದರಿಂದಾಗಿ ಎಲ್ಲರೂ ಪ್ಯಾನ್ ಇಂಡಿಯಾ ಫಿಲಿಂ ಮಾಡಕ್ಕೋಸ್ಕರ ರೆಗ್ಯುಲರ್ ಆಗಿ ಫಿಲಿಂ ಮಾಡೋದನ್ನ ಬಿಟ್ಟರು. 2 ವರ್ಷ 2.5 ವರ್ಷಕ್ಕೊಮ್ಮೆ ಫಿಲಿಂ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಇದರಿಂದ ಮೇನ್ ಲಾಸ್ಗಳನ್ನ ಅನುಭವಿಸಿದ್ದು ಪ್ರೊಡ್ಯೂಸರ್ಸ್ಗಳು. ಯಾಕಂದ್ರೆ ಆಕ್ಟರ್ಸ್ಗಳು ಮತ್ತೆ ಡೈರೆಕ್ಟರ್ಗಳು ತಮ್ಮ ಪೇಮೆಂಟ್ ಇಸ್ಕೊಂಡೇನೋ ಹೋಗ್ಬಿಡ್ತಾರ. ಬಟ್ ಪ್ರೊಡ್ಯೂಸರ್ಸ್ಗಳು ಆಕ್ಚುಲಿ ಇದ್ರ ಮೇಲೆ ನಂಬಿಕೆ ಬಂಡವಾಳ ಹಾಕಿ ಹೆವಿ ಲಾಸ್ನ ಅನುಭವಿಸಿದ್ರು. 2025ರಾಗ ನೋಡ್ರಿ, 250ರಿಂದ 280 ಕನ್ನಡ ಫಿಲಿಮ್ಸ್ಗಳು ರಿಲೀಸ್ ಆಗ್ಯಾವು 2025ರಾಗ. ಬಟ್ ಹಿಟ್ ಆಗಿದ್ದು ಬರೀ 10 ಫಿಲಿಮ್ಸು. ಸೊ 240, 230 ಫಿಲಿಮ್ಸು ಫ್ಲಾಪ್ ಆಗ್ಯಾವು. ಸೊ ಫಿಲಿಂ ಮೇಕರ್ಸ್ಗಳು ಜನರು ರೀಲ್ಸು ಮತ್ತೆ ಈ ತರ ಆನ್ಲೈನ್ ಅಲ್ಲಿ ಸೋಷಿಯಲ್ ಮೀಡಿಯಾ ನೋಡಿ ನೋಡಿ ಅವ್ರ ರಿಟೆನ್ಷನ್ ಸ್ಪ್ಯಾಮ್ ಕಮ್ಮಿ ಆಗೈತಿ, ಸೊ ಹಂಗಾಗಿ ಫಿಲಿಮ್ಸ್ನ ನೋಡಕತ್ತಿಲ್ಲ ಅಂತ ಹೇಳ್ತಾರ. ಆಕ್ಚುಲಿ ಈ ಮಾತನ್ನ ನಾನು ಒಪ್ಪಲ್ಲ. ಯಾಕಪ್ಪ ಅಂದ್ರೆ ಜನರದು ರಿಟೆನ್ಷನ್ ಸ್ಪ್ಯಾಮು ಇಲ್ಲಪ್ಪ ಅಂದ್ರೆ ಅವ್ರದ್ದು ಅಟೆನ್ಷನ್ ಕಮ್ಮಿ ಆಗಿತ್ತಪ್ಪ ಅಂದ್ರ ಅನಿಮಲ್ಲು ಮತ್ತೆ ದುರಂದರ್ ಅಂತ 3.5 ತಾಸು ಫಿಲಿಮ್ಸ್ಗಳು 1000 ಕೋಟಿ ಗಳಿಸ್ತಿರ್ಲಿಲ್ಲ.
ಆಮೇಲೆ ಎಷ್ಟೋ ಜನ ಫಿಲಿಂ ಮೇಕರ್ಸ್ಗಳು ಇವತ್ತಿಗೂ ಆಡಿಯನ್ಸ್ನೇ ಬ್ಲೇಮ್ ಮಾಡಕತ್ತಾರ ಫಿಲಿಂ ಫ್ಲಾಪ್ ಆಗಿದ್ಕ. ಬಟ್ ನನಗನ್ಸ ಮಟ್ಟಿಗೆ ರಿಯಲ್ ರೀಸನ್ ಫಿಲಿಂ ಫ್ಲಾಪ್ ಆಗಾಕ ಇತ್ತೀಚೆಗೆ ಜನರು ಕ್ರಿಯೇಟಿವ್ ಆಗಿ ಯೋಚನೆ ಮಾಡದೇ ಇರೋದು, ಆಮೇಲೆ ಒಳ್ಳೆ ಟ್ಯಾಲೆಂಟ್ಸ್ಗಳಿಗೆ ಇಂಡಸ್ಟ್ರಿಲಿ ಅವಕಾಶ ಸಿಗ್ದಂಗಿರೋದು. ಯಾಕಂದ್ರೆ 2025ರಾಗ ರಿಲೀಸ್ ಆಗಿರೋಂಥ ಮೆಜಾರಿಟಿ ಫಿಲಿಮ್ಸ್ಗಳು ಕೂಡ ಲವ್ ಸ್ಟೋರಿ ಫಿಲಿಮ್ಸೇ. ನೀವೇ ಯೋಚನೆ ಮಾಡಿ ನೋಡ್ರಿ, ಮಲಯಾಳಂ ಫಿಲಿಮ್ಸ್ ಆಗಿರ್ಬೋದು, ಬೇರೆ ಬೇರೆ ಭಾಷೆ ಫಿಲಿಮ್ಸ್ಗಳು ಬಹಳ ಡಿಫ್ರೆಂಟ್ ಎಲಿಮೆಂಟ್ಗಳನ್ನ ಟ್ರೈ ಮಾಡಕತ್ತವ್ರ. ಆದ್ರೆ ಕನ್ನಡ ಇಂಡಸ್ಟ್ರಿಯಾಗ ಫಿಲಿಮ್ಸ್ ಮಾಡ್ತಾರಂತ ಫಿಲಿಮ್ ಮೇಕರ್ಸ್ಗಳು ಇವತ್ತಿಗೂ ಅದೇ ಲವ್ ಸ್ಟೋರಿ ಫಿಲಿಮ್ಸು ಮತ್ತೆ ಫೈಟು ಐಟಮ್ ಸಾಂಗು ಹಾಕಿ ಫಿಲಿಮ್ಸ್ ಮಾಡ್ತಾರ. ಮತ್ತೆ ಫಿಲಿಮ್ ಫ್ಲಾಪ್ ಆದ್ಮ್ಯಾಗ ಜನರೇ ನೋಡಕತ್ತಿಲ್ಲ, ಜನರದೇ ತಪ್ಪು ಅನ್ನೋ ಟೈಪ್ ನಮ್ಮನ್ ಬಂದು ಬ್ಲೇಮ್ ಮಾಡಕತ್ತಾರ. ಸೊ ಇದರಿಂದಾಗಿ ಒನ್ ಟೈಮ್ನಾಗ ಫುಲ್ ಟಾಪ್ನಾಗಿದ್ದಂಥ ನಮ್ಮ ಸ್ಯಾಂಡಲ್ವುಡ್ ಇಂಡಸ್ಟ್ರಿ ಇವತ್ತು ಬಹಳ ಡೌನ್ ಫಾಲ್ನ ನೋಡಕತ್ತೈತಿ. ಸೊ ಫಿಲಿಮ್ ಮೇಕರ್ಸ್ಗಳು ಹೊಸ ಹೊಸ ಟ್ಯಾಲೆಂಟ್ಸ್ಗಳಿಗೆ ಅವಕಾಶ ಕೊಟ್ಟು ಡಿಫ್ರೆಂಟ್ ಟಾಪಿಕ್ ಮೇಲೆ ಫಿಲಿಮ್ಸ್ ಮಾಡಿದ್ರೆ ಮಾತ್ರ ಈ ಇಂಡಸ್ಟ್ರಿ ಉಳ್ಕಣಕ ಮತ್ತೆ ಸರ್ವೈವ್ ಆಗಕ. ಬಟ್ ಇದೇ ವರ್ಷ ಸು ಫ್ರಮ್ ಸೋ ಅಂತ ಸಣ್ಣ ಫಿಲಿಮ್ ಕೂಡ ಬಹಳ ದೊಡ್ಡ ಲೆವೆಲ್ಗೆ ಹಿಟ್ಟಾತು. ಯಾಕಪ್ಪ ಅಂದ್ರೆ ಆ ಫಿಲಿಮ್ನಾಗ ಒಳ್ಳೆ ಕಂಟೆಂಟ್ ಇತ್ತು ಮತ್ತೆ ಆ ಇಡೀ ಫಿಲಿಮು ಬಹಳ ಫನ್ನಿ ಆಗಿತ್ತು. ಸೊ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗಿರೋಂಥ ಫಿಲಿಮ್ ಮೇಕರ್ಸ್ಗಳು ಆಡಿಯನ್ಸ್ನ ಬ್ಲೇಮ್ ಮಾಡೋದ್ರ ಬದಲಿ ಅವರೇ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಸೆಲೆಕ್ಟ್ ಮಾಡಿ ಯಾರ್ಯಾರು ಕೇಪಬಲ್ ಆದ್ರೋ ಅವ್ರಿಗೆ ಮಾತ್ರ ಚಾನ್ಸ್ ಕೊಟ್ಟರೆ ಮಾತ್ರ ಈ ಇಂಡಸ್ಟ್ರಿ ಉಳ್ಕಣಕ ಮತ್ತೆ ಸರ್ವೈವ್ ಆಗಕ ಸಾಧ್ಯ. ಮತ್ತೆ ಮೇನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗಿರೋಂಥ ಫಿಲ್ಮ್ ಮೇಕರ್ಸ್ಗಳಿಗೆ ಕ್ರಿಟಿಸಿಸಮ್ನ ತಗೊಳಕ ಅಕ್ಸೆಪ್ಟ್ ಮಾಡ್ಕೊಳಕ ಧೈರ್ಯನ ಇಲ್ಲ. ಯಾಕಪ್ಪ ಅಂದ್ರೆ ಯಾರ ಅವ್ರ ಫಿಲ್ಮ್ ಬಗ್ಗೆ ಕೆಟ್ಟದಾಗ ಹೇಳಿದ್ರ ಇಲ್ಲಾಂದ್ರೆ ಕ್ರಿಟಿಸೈಸ್ ಮಾಡಿದ್ರಪ್ಪ ಅಂದ್ರೆ ಫೋನ್ ಮಾಡಿ ಧಮಕಿ ಕೊಡೋದು, ಇಲ್ಲಪ್ಪ ಅಂದ್ರೆ ಅವರಿಗೆ ಕಾಪಿರೈಟ್ ಸ್ಟ್ರೈಕ್ ಹಾಕೋದು, ಬರೀ ಇಂಥ ಕೆಲಸನ ಮಾಡ್ತಾರ. ಸೊ ಇದೆಲ್ಲ ರೀಸನ್ಸ್ಗಳಿಂದ ಇವತ್ತು ನಮ್ಮ ಕನ್ನಡ ಅಂದ್ರೆ ಸ್ಯಾಂಡಲ್ವುಡ್ ಫಿಲ್ಮ್ ಇಂಡಸ್ಟ್ರಿದು ಈ ಲೆವೆಲ್ ಡೌನ್ ಫಾಲ್ ಆಗಿರೋದು. ಸೊ ಇವತ್ತಿಗೆ ಇಷ್ಟ. ನಿಮ್ಗೇನ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸ್ಯಾಂಡಲ್ವುಡ್ ಫಿಲ್ಮ್ ಇಂಡಸ್ಟ್ರಿ ಡೌನ್ ಫಾಲ್ ಹಾಕ ಮತ್ತೇನು ರೀಸನ್ಗಳದಾವ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ರಿ.